Welcome back. ಇಷ್ಟೋ ತನಕ ನೀವು ಕೇಳಾಕ್ತಿದ್ರಿ ವಾಯ್ಸ್ ಆಫ್ ಗೋಕಾಕ್. ಇದು ಗೋಕಾಕದ ಧ್ವನಿ ರೀ. ಹಾಂ, ನಾ ಈಗ ಏನು ಹೇಳಾಕತ್ತಿದ್ನಿ ಅಂದ್ರೆ ಈ ಮೌನದಿಂದ ಆಗುವಂಥ ಪ್ರಯೋಜನಗಳ್ರಿ. ಜೀವನದಾಗ ಮೌನ ಇದ್ರೆ ಜಗಳನೂ ಇರಂಗಿಲ್ಲ ನೋಡ್ರಿ. ಇದನ್ನು ನಮ್ಮ ಬದುಕಿನೊಳಗೆ ಸರಳತೆಯಿಂದ ಇದ್ರೆ ಸಣ್ಣವ್ರ ಜೋಡಿ, ದೊಡ್ಡವ್ರ ಜೋಡಿ, ಬಡವ್ರ ಜೋಡಿ, ಶ್ರೀಮಂತರ ಜೋಡಿ ಸಮನಾಗಿ ಬರತ್ರ ಈ ಸರಳತೆ ನಮ್ಮ ಜೀವನದಾಗ ಬರ್ತೈತ್ರಿ. ಇದರಿಂದ ನಾವು ನಮಗೆ ಬೇಕಾದನ್ನು ಸಾಧಿಸ್ಬೋದ್ರಿ. ಎಷ್ಟೋ ಸಲ ನಮ್ಮ ಜೀವನದೊಳಗೆ ಜಗಳಗಂಟ್ರ ಜೋಡಿ ಇರೋದನ್ನು ಸಂದರ್ಭ ಬರ್ತಾವ್ರಿ. ಎಷ್ಟೋ ಸಲ ನಮ್ಮ ಭಾಳ ಸಂಗಾತಿನ ಜಗಳಗಂಟ್ರು ಇರ್ತಾರ್ರಿ. ಅವಾಗ ನಾವು ನಮ್ಮ ಶಬ್ದಗಳನ್ನು ಉಪಯೋಗಿಸೋ ಬದಲು ನಮ್ಮ ಜಾಣ್ಮೆಯನ್ನು ಉಪಯೋಗಿಸಿದ್ರೆ ನಮ್ಮ ಜೀವನದ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಾವ್ರಿ. ಎಷ್ಟೋ ಸಲ ನಮ್ಮ ಜೀವನ ಸಂಗಾತಿ ಜೋಡಿನ ನಾವು ವಾದ ವಿವಾದ ಮಾಡಬೇಕಾಗಿ ಬರ್ತೈತ್ರಿ. ಆದ್ರೆ ಅದನ್ನು ತಲೆ ಒಳಗೆ ಇಟ್ಕೊಂಡು ಇಟ್ಕೊಳ್ಳೋದು ಬಿಟ್ಟು ಮರೆತು ಮುಂದೆ ಹೋದ್ರೆ ನಮ್ಮ ಜೀವನ ಸಾಗ್ತೈತ್ರಿ. ಅಂಥ ಸಮಯದೊಳಗೂ ನಮ್ಮ ನಮ್ಮನ್ನು ನಾವು ಸಾಂತ್ವನ ಹೇಳ್ಕೋಬೇಕಾಗ್ತೈತ್ರಿ. ಅದ ನಮ್ಮೊಳಗೆ ನಾವು ಇಳಿಯೋದಂದ್ರೆ ಇದ ನೋಡ್ರಿ. ಬದುಕಿನೊಳಗೆ ನಾವು ಏಕಾಂಗಿ ಆಗಿ ಇರೋದನ್ನು ಕಲ್ಕೋಬೇಕ್ರಿ. ಅದು ನಮ್ಮನ್ನು ಗಟ್ಟಿ ಮಾಡ್ತೈತ್ರಿ ಮತ್ತು ಬ್ಯಾರೆಯವರಿಂದ ನಿರೀಕ್ಷೆನೂ ಕಡಿಮೆ ಮಾಡ್ತೈತ್ರಿ. ನಮ್ಮ ಜೀವನ ಬರೀ ಮಾತಿನಿಂದ ತುಂಬಿರಬಾರ್ದ್ರಿ. ನಮ್ಮ ಮಾತು ಹೆಂಗಿರ್ಬೇಕಂದ್ರೆ ನಮ್ಮ ಮಾತಿಗಾಗಿ ಜನ ಕಾಯ್ತಿರ್ಬೇಕ್ರಿ. ಬಸವಣ್ಣನವ್ರು ಹೇಳಿದಂಗ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ಮೌನ ನಿಶ್ಶಬ್ದತೆಯನ್ನು ನಾ ಈಗ ಇಷ್ಟೋ ತನಕ ನಿಮ್ಗೆ ತಿಳಿಸ್ಕೊಟ್ನಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಜೊತೆ. ಅಲ್ಲಿವರೆಗೂ ನೀವು ಕೇಳ್ಕೊಳ್ತಾ ಇರ್ರಿ ಗೋಕಾಕ್ ಶಿಕ್ಷಣ ಸಂಸ್ಥೆ ಸಮುದಾಯ ಬಾನುಲಿ ಕೇಂದ್ರ, Voice of Gokak eighty nine point six F M. ಇದು ಗೋಕಾಕ್ ಮಂದಿ ಧ್ವನಿ. Signing off from R J Meenakshi Gull.